ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's cooking. ಇವತ್ತಿನ ರೆಸಿಪಿಯಲ್ಲಿ ರಾಗಿ ಮುದ್ದೆ ಮಾಡೋದು ತೋರಿಸ್ತಾ ಇದ್ದೀನಿ. ಅದರಲ್ಲೂ ಸರಿಯಾದ ವಿಧಾನದಲ್ಲಿ ಸರಿಯಾದ ಅಳತೆಯಲ್ಲಿ ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪನೂ ಗಂಟಾಗೋಲ್ಲ, ಸ್ವಲ್ಪನೂ ಮಿಸ್ಟೇಕ್ ಆಗೋಲ್ಲ. ಅಳತೆ ಪ್ರಕಾರ ಮಾಡ್ಕೋಬೇಕು. ಮತ್ತು ಹೊಸಬ್ರಿಗೆ ಯಾರು ಮುದ್ದೆ ಬರೋಲ್ವೋ ಈ ಥರ ಈಸಿಯಾಗಿ ನೋಡ್ಕೊಂಡು ಮಾಡಿ ಒಂದ್ಸಲಿ ಪರ್ಫೆಕ್ಟಾಗಿ ಬರುತ್ತೆ ಮುದ್ದೆ. ಮೊದಲಿಗೆ ಇಲ್ಲಿ ಒಂದು ಲೋಟದಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಸೇಮ್ ಅದೇ ಲೋಟದಲ್ಲಿ ಎರಡು ಲೋಟ ನೀರು ತೊಗೊಂಡಿದ್ದೀನಿ. ಒಂದು ಬಟ್ಲಿಗೆ ಎಕ್ಸ್ಟ್ರಾ ಒಂದು ಸ್ಪೂನು ರಾಗಿ ಹಿಟ್ಟನ್ನು ಹಾಕ್ಕೊಂಡಿರೋದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟಾಗಿ ನಾವು ನೀರು ಹಾಕ್ತೀವಲ್ಲ, ಅದಕ್ಕೆ ಕೂಡ ರಾಗಿ ಹಿಟ್ಟನ್ನ ಹಾಕೋಬೋದು. ಇದು ಹೊಸಬ್ರು ಮಾಡ್ತಾರಲ್ಲ, ಅದರಿಂದ ಗಂಟಾಗಬಾರ್ದು ಅಂತ ಈ ಥರ ತೋರಿಸ್ತಾ ಇರೋದು. ಇವಾಗ ಸ್ಟವ್ ಅಂಟಿಸಿ ಒಂದು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನು. ಯಾವ ಪಾತ್ರೆಲಾದರೂ ಮುದ್ದೆ ಮಾಡ್ಕೋಬೋದು. ಅಂದರೆ ಕುಕ್ಕರಲ್ಲಿ ಸ್ವಲ್ಪ ಇಡೀ ಇರುತ್ತಲ್ವ, ಹಿಡ್ಕೊಂಡು ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪಿನ ಪುಡಿ ಹಾಕೋತಾ ಇದ್ದೀನಿ. ನಾವೇನು ರಾಗಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ವೋ ಬಟ್ಲಲ್ಲಿ, ಅದನ್ನು ಹಾಕೋಬೇಕು. ಇವಾಗ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಯಾಕೆ ಹಾಕ್ತಾರೆ ಅಂದರೆ ಮುದ್ದೆ ಶೈನಿಂಗ್ ಬರುತ್ತೆ, ಮತ್ತು ಹೊಸಬ್ರಿಗೂ ಈಸಿ ಆಗುತ್ತೆ ಸ್ವಲ್ಪ ಮುದ್ದೆ ಮಾಡೋದಕ್ಕೆ. ಆದ್ದರಿಂದ ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಪ್ಲೇಟ್ನ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೀರು ಕೂಡ ಚೆನ್ನಾಗಿ ಕುದಿ ಬರ್ತೈತೆ. ಈ ಥರ ಉಕ್ಕಿ ಬರುತ್ತಲ್ಲ, ಆವಾಗ ನಾವು ಹಿಟ್ಟನ್ನು ಹಾಕೋಬೇಕು. ಜಾಸ್ತಿ ನಾವು ಕುದಿಯೋಕ್ಕೂ ಬಿಡಬಾರ್ದು. ಇವಾಗ ಹಸಿಟ್ಟು ಹಾಕಾದ್ಮೇಲೆ ನಾವು ತಿರ್ಗ್ಸೋಕೆ ಹೋಗ್ಬಾರ್ದು. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಬೇಕು. ಇವಾಗ ಹತ್ರಲ್ಲೇ ಒಂದೆರಡು ನಿಮಿಷ ಚೆನ್ನಾಗಿ ಹಿಟ್ಟು ಬೇಯುತ್ತೆ. ಇವಾಗ ಈ ಟೈಮಲ್ಲಿ ನಾವು ಈ ಥರ ಸ್ಟಿಕ್ಕಿಂದ ನಾವು ತಿರುಗಿಸ್ಕೋಬೇಕು. ಮುದ್ದೆ ಕೋಲಂತೂ ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಅಕಸ್ಮಾತ್ ಮುದ್ದೆ ಕೋಲಿಲ್ಲ ಅಂದರೂ ನಾವೊಂದು ಸ್ಪೂನ್ ಥರ ದೊಡ್ಡದಾಗಿರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಗಂಟಿಲ್ದಂಗೆ ನೀಟಾಗಿ ತಿರುಗಿಸ್ಕೊಂಡು ಇನ್ನೂ ಒಂದೆರಡು ನಿಮಿಷ ಅದನ್ನು ಬೇಯೋಕ್ಕೆ ಬಿಡಬೇಕು. ಇವಾಗ ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ಬೇಯ್ತೈತೆ. ಅಂದರೆ ನಾವು ಅರ್ಧಂಬರ್ಧ ಸ್ವಲ್ಪ ನೀಟಾಗಿ ಬೇಯಿಸಲಿಲ್ಲ ಅಂದರೆ ಅದು ಕೈಗೆಲ್ಲ ಅಂಟುತ್ತೆ, ಗೊತ್ತಾಗುತ್ತೆ ಅವಾಗ ಚೆನ್ನಾಗಿ ಹಿಟ್ಟು ಬೆಂದಿಲ್ಲ ಅಂತ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇಳಿಸಿದ್ದೀನಿ. ಈ ಥರ ಬಟ್ಲಲ್ಲಿ ನೀರು ಇಟ್ಕೋಬೇಕು. ನಾವು ಈ ಥರ ಚಪಾತಿ ಮಣೆ ಇರುತ್ತಲ್ಲ, ಅದ್ರ ಮೇಲೆ ಮುದ್ದೆ ಕಟ್ಟೋದು. ಕೆಲವರು ಒಂದೊಂದು ಥರ ರೀತಿ ಮುದ್ದೆ ಕಟ್ತಾರೆ, ಒಬ್ಬೊಬ್ಬರು ಪ್ಲೇಟಲ್ಲಿ ಕಟ್ತಾರೆ. ಆದರೆ ನಾವು ಈ ಥರ ಮಣೆಯಲ್ಲಿ ಮುದ್ದೆ ಕಟ್ಟೋದು. ಇವಾಗ ನೀಟಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡು ಇವಾಗ ಮುದ್ದೆ ಕೋಲಿಂದ ತೊಗೊಂಡು ಈ ಥರ ಮಣೆ ಮೇಲೆ ಹಾಕ್ಕೋಬೇಕು.
ನೋಡಿ, ಈ ಥರ ಎಲ್ಲನೂ ನೀಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮುದ್ದೆ ಕಟ್ಕೋಬೇಕು. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮುದ್ದೆ ಕಟ್ ಕಟ್ಟೋಣ. ನೋಡಿ, ನಾನು ಈ ಸೈಜಲ್ಲಿ ಮುದ್ದೆ ಕಟ್ತಾಯಿದ್ದೀನಿ. ಬೇಕಾದ್ರೆ ಈ ಟೈಮಲ್ಲಿ ನೀವು ತುಪ್ಪ ಇನ್ನೂ ಕೂಡ ಹಾಕ್ಕೊಂಡು ಮುದ್ದೆ ಕಟ್ಬೋದು. ಮುದ್ದೆ ಶೈನಿಂಗ್ ಬರುತ್ತೆ ತುಪ್ಪ ಹಾಕಿದ್ರೆ. ನೋಡಿದ್ರಲ್ಲ ಮುದ್ದೆ ಮಾಡೋದು ಎಷ್ಟು ಈಸಿ ಅಂತ. ನೋಡಿದ್ರಲ್ಲ ಗಂಟು ಇಲ್ಲದೆ ಇರೋ ಥರ ಯಾವ ರೀತಿ ಮುದ್ದೆ ಮಾಡೋದು ಅಂತ. ಯಾರ್ಯಾರಿಗೆ ಎಲ್ಲರಿಗೂ ಮುದ್ದೆ ಮಾಡೋಕ್ಕೆ ಬರುತ್ತೆ, ಕೆಲವರು ಹೊಸೊಬ್ರಿಗೆ ಮುದ್ದೆ ಮಾಡೋಕ್ಕೆ ಬರೋಲ್ಲ. ಆದ್ದರಿಂದ ಯಾರಾದರೂ ನಾನು ವೀಡಿಯೋ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನೋಡಿ, ಮುದ್ದೆ ರೆಡಿಯಾಗಿದೆ, ಸ್ವಲ್ಪನೂ ಗಂಟಾಗಿಲ್ಲ, ನೀಟಾಗಿ ಬಂದಿದೆ. ಅವಾಗಿನ ಕಾಲದಲ್ಲಿ ಈ ಥರ ಪಾತ್ರೆಯಲ್ಲಿ ಸ್ವಲ್ಪ ಈ ಥರ ಮುದ್ದೆ ಉಳಿದಿದ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ತಂಪಾಗುತ್ತೆ ಅಂತ ಕುಡಿತಾಯಿದ್ರು. ಆದರೆ ಇವಾಗಿನ ಕಾಲದಲ್ಲಿ ಯಾರೂ ಕುಡಿಯಲ್ಲ ಬಿಡಿ. ನೋಡಿ, ಮುದ್ದೆ ರೆಡಿಯಾಗಿದೆ ಇವಾಗ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮುದ್ದೆ ಮಾಡೋದು ಅಂತ. ನೀವು ಒಂದ್ಸಲಿ ಈ ಥರ ಯಾರು ಮುದ್ದೆ ಮಾಡೋಕ್ಕೆ ಬರಲ್ವೋ ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.